Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ಲಾಗ್ ಚಾಲೂ ಮಾಡತ್ತೀನಿ ನೋಡ್ರಿ. ನಾನು ಭಾಳ ದಿನ ಆತು ಟೈಮ್ ಸಿಕ್ಕಿಲ್ಲ ಅಂತಲೇ ಲಾಗ್ ಮಾಡಿಲ್ರಿ. ಇವತ್ತಿನ ಲಾಗ್ ವಿಶೇಷತೆ ಏನಂದ್ರೆ ರೀ, ನನ್ನ ಕಡೆ ಇರೋ ಸೀರೆ ರೀ ನಾನು ಸೇಲ್ ಹಚ್ಚಾತನ ನೋಡ್ರಿ. ದೀಪಾವಳಿ ಸಂಬಂಧ ರೀ ಆಫರ್ದಾಗ ಇಟ್ಟೇನ್ರಿ. ಯಾರಿಗಾರ ಬೇಕಂದ್ರೆ ರೀ ಕಾಲ್ ಮಾಡಿರಿ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ. ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ, ಒಂದ್ಕಿಂತ ಒಂದು ಮಸ್ತ್ ಅದಾವ ರೀ. ಇದು ಮೈಸೂರು ಸಿಲ್ಕ್ ನೋಡ್ರಿ, ಮೈಸೂರು ಸಿಲ್ಕ್ ರೀ. ನಾವು ನವಿಲ್ ದಡಿ ಅಂತೂ ನೋಡ್ರಿ, ಮಸ್ತ್ ಪಿಕಾಕ್ ಇದನ್ನ ಐತ್ರಿ. ಕಲರ್ ಕಾಂಬಿನೇಷನ್ ಅನ್ಕಿ ಮಸ್ತ್ ಐತಿ ನೋಡ್ರಿ. ಇದು ನೋಡ್ರಿ, ಮಸ್ತ್ ಕಲರ್ ಕಾಂಬಿನೇಷನ್ ಐತಿ ನೋಡ್ರಿ. ರುದ್ರಾಕ್ಷಿ ಬಾರ್ಡ್ರ್ ಬರ್ತೈತ್ರಿ, ಸೆಲ್ಫ್ ಐತಿ ನೋಡ್ರಿ, ಟ್ರೆಂಡಿಂಗ್ ಕಲರ್ ಐತಿ ನೋಡ್ರಿ. ಇದ್ರಾಗನ ಇವು ಎರಡು ಕಲರ್ ಅದಾವ ನೋಡ್ರಿ. ಯಾರಿಗಂದ್ರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ ನೋಡ್ರಿ. ನೀವು ಮೊಬೈಲ್ಕ್ಕಿಂತ ರೀ ಲೈವ್ ಸೀರೆ ನೋಡಿದ್ರೆ ಗೊತ್ತಾಗ್ತೈತ್ರಿ ನಿಮ್ಗೆ. ಅರ್ಬಿ ಅಂಕಿ ಮಸ್ತ್ ಐತಿ ನೋಡ್ರಿ, ಒಂದ್ಕಿಂತ ಒಂದು ಮಸ್ತ್ ಅದಾವ ನೋಡ್ರಿ. ಈಗ ನಾನು ಇಳಕಲ್ ಸೀರೆನೂ ತರ್ಸಕ್ಕೆ ಅದನ್ರಿ. ಇದೊಂದು ನೋಡ್ರಿ, ಬನಾರಸಿ ಅದ ಸೀರೆ ಅಂತಾರೆ ನೋಡ್ರಿ. ಕಲರ್ ಕಾಂಬಿನೇಷನ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ. ರೇಟ್ ಭಾಳ ರೀಸನೇಬಲ್ ಇಟ್ಟದ ನೋಡ್ರಿ ನಾನು ದೀಪಾವಳಿ ಸಂಬಂಧ ರೀ. ಯಾರಿಗಂದ್ರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ ರೀ, ಆ ನಂಬರ್ಗೆ ಕಾಲ್ ಮಾಡಿರಿ. ಇವು ಮೈಸೂರು ಸಿಲ್ಕ್ ನೋಡ್ರಿ, ಸೆಲ್ಫ್ ಒಳಗೆ ಅದಾವ ರೀ. ಕಾಂಟ್ರಾಸ್ಟ್ ನೋಡ್ರಿ, ಇದು ಬೆಸ್ಟ್ ಕಾಂಬಿನೇಷನ್ ಐತಿ ನೋಡ್ರಿ. ಇದು ಮೈಸೂರು ಸಿಲ್ಕ್ ನೋಡ್ರಿ, ಕ್ರೇಪ್ ಸಾಡಿ ರೀ. ಇದು ಕಾಂಟ್ರಾಸ್ಟ್ ಒಳಗೆ ಬರ್ತೈತಿ ನೋಡ್ರಿ. ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಪಿಕಾಕ್ ಮತ್ತು ರುದ್ರಾಕ್ಷಿ ಬಾರ್ಡ್ರ್ ಐತ್ರಿ, ಬೆಂಟೆಕ್ಸ್ ಬಾರ್ಡ್ರ್ ಅಂತಾರೆ ನೋಡ್ರಿ. ಮಸ್ತ್ ಕಾಂಬಿನೇಷನ್ ಅದಾವ ನೋಡ್ರಿ. ಇದು ಮಸ್ತ್ ನೋಡ್ರಿ, ಮಸ್ತ್ ಕಾಂಬಿನೇಷನ್ ಐತ್ರಿ. ಅದ್ರಾಗನ ಇದೊಂದು ಕಲರ್ ಬರ್ತೈತ್ರಿ. ನೆಕ್ಸ್ಟ್ ಇದೊಂದು ಕಲರ್ ಬರ್ತೈತ್ರಿ, ಇದೊಂದು ಕಲರ್ ಬರ್ತೈತಿ ನೋಡ್ರಿ. ಇದ್ರಾಗ ನಾಲ್ಕು ಕಲರ್ ಬರ್ತಾವ್ರಿ. ದೀಪಾವಳಿ ಸಂಬಂಧ ರೀ ನಾನು ಎಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳು ಆಫರ್ ಇಟ್ಟ ನೋಡ್ರಿ. ಭಾಳ ರೀಸನೇಬಲ್ ರೇಟ್ದಾಗ ಅದಾವ್ರಿ. ಯಾರಿಗಾದ್ರ ಬೇಕಂದ್ರೆ ರೀ ಕಾಲ್ ಮಾಡಿರಿ. ನೋಡ್ರಿ.
ಮಸ್ತ್ ಕಾಂಬಿನೇಷನ್ ಅದಾವ. ದೀಪಾವಳಿ ಸಂಬಂಧ ನೋಡ್ರಿ, ಬೆಸ್ಟ್ ಸ್ಯಾರಿಗಳು ತರ್ಸೇನ್ರಿ. ನಿಮ್ಗೆ ಯಾವಾರ ಬೇಕಂದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ವಾಟ್ಸಪ್ದಾಗ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ರೀ, ದೀಪಾವಳಿ ಸಂಬಂಧ ಎಲ್ಲ ಸೀರೆಗಳು ನಾನು ಆಫರ್ದಾಗ ಇಟ್ಟೇನಿ ರೀ. ರೇಟ್ ಎಲ್ಲ ರೀಸನೇಬಲ್ ರೇಟ್ ಅದಾವ ನೋಡ್ರಿ. ಕ್ವಾಲಿಟಿ ಏನಕ್ಕೆ ಪ್ರೀಮಿಯಂ ಕ್ವಾಲಿಟಿ ಸೀರೆ ಅದಾವ ನೋಡ್ರಿ. ಇದು ಮೈಸೂರು ಸಿಲ್ಕ್ ಒಳಗೆ ತರ್ಸಿ ಸೀರೆಗಳು ಎಲ್ಲರೂ ಅಂದ್ರೆ ಫಸ್ಟ್ ಕ್ವಾಲಿಟಿ ಸೀರೆ ಅದಾವ ನೋಡ್ರಿ. ನೀವು ಸೀರೆ ನೋಡಿ ಕುನರಿ, ಎಲ್ಲ ಸೀರೆ ಸೇಮ್ ಕಾಣ್ತಾವ ತಂದ್ರಿ. ಒಂದೊಂದು ಕಡೆ ಕಡಿಮೆ ರೇಟ್ ಇರ್ತೈತ್ರಿ, ಆ ಸೀರೆ ಈ ಸೀರೆಗೆ ಕಂಪೇರ್ ಮಾಡ್ತೀರಿ. ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ರೀ, ಸೀರೆ ಒಂದೇ ಸೇಮ್ ಅನಿಸ್ತೈತ್ರಿ, ಬಟ್ ನಿಮ್ಗೆ ಅರ್ಬಿ ಹಿಡಿದು ನೋಡಿದಾಗ ಗೊತ್ತಾಗ್ತೈತ್ರಿ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಐತೆ ಅನ್ನೋದು ರೀ. ನಾ ನೋಡ್ರಿ, ಬ್ಲೌಸ್ ಪೀಸ್ ನೋಡ್ರಿ ಇವ.
ಇಂದ್ರ ನಿಮ್ಗೆ ನೋಡಾಕ ಸೇಮ್ ಅನಸ್ತಾವ ನೋಡ್ರಿ.
ಅದ್ರ ಮ್ಯಾಲ ರಂಗೋಲಿ ವರ್ಕ್ ಮಾಡ್ಯಾರ್ರಿ.
ಬ್ಲೌಸ್ ಪೀಸ್ಗಳು ನೋಡ್ರಿ.
ಟ್ರೆಡಿಷ್ನಲ್ ಅದಾವ್ರಿ. ಯಾವಾರ ಬೇಕಂದ್ರೆ ನಿಮ್ಗೆ ಕಾಲ್ ಮಾಡಿರಿ. ಇವ ಬನಾರಸ್ ಸಿಲ್ಕ್ ಸ್ಯಾರಿ ನೋಡ್ರಿ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ. ನನ್ನ ಕಡೆ ಇರೋ ಸ್ಯಾರಿ ಎಲ್ಲ ರೀ ಫಸ್ಟ್ ಕ್ವಾಲಿಟಿ ಸೀರೆ ಅದಾವ್ರಿ. ಕಲರು ಆತ್ರಿ, ಕ್ವಾಲಿಟಿ ಬಗ್ಗೆ ಮಾತಾಡುವಂಗ ಇಲ್ಲ ನೋಡ್ರಿ. ನಾ ಎಲ್ಲ ಬೆಸ್ಟ್ ಕ್ವಾಲಿಟಿನ ತಂದನ್ರಿ. ಬೇಕಂದ್ರೆ ರೀ, ದೀಪಾವಳಿಗೆ ನೋಡ್ರಿ ಆಫರ್ ಐತ್ರಿ, ತಗೋರಿ. ದಯವಿಟ್ಟು ಒಂದು ಕಡೆ ಅಂದ್ರೆ ಮತ್ತೊಂದು ಕಡೆ ಕಂಪೇರ್ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಮತ್ತೊಮ್ಮೆ ಹೇಳತ್ತನು, ಯಾಕಂದ್ರೆ ರೀ ನೋಡಾಕ ನಿಮಗೆ ಸೇಮ್ ಅನಿಸ್ರು ರೀ, ಅರ್ಬಿ ಒಳಗೆ ಭಾಳ ಡಿಫ್ರೆನ್ಸ್ ಇರ್ತೈತೆ ರೀ. ನೀವು ಬೇಕಂದ್ರೆ ರೀ ಒಮ್ಮೆ ಪರೀಕ್ಷೆ ಮಾಡಿ ನೋಡಿರಿ. ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ ಕಾಲ್ ಮಾಡಿರಿ. Thank you. ಇಲ್ಲೇ ನಮ್ಮ ಗೋಕಾಕ್ ಸುತ್ತಮುತ್ತ ಯಾರಿಗಾರ ಬೇಕಂದ್ರೆ ಹೇಳ್ರಿ, ಒಂದು ದಿನದಾಗ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ ನೋಡ್ರಿ. ಇಲ್ಲ ಅಂದ್ರೆ ಮನೆಗೆ ಬಂದು ವಿಸಿಟ್ ಮಾಡಿರಿ, ನಿಮಗೆ ಸೀರೆ ಇಷ್ಟ ಆದ್ರೆ ತೊಗೊಂಡು ಹೋಗ್ಬೋದು ನೋಡ್ರಿ. Thank you for watching ರೀ. ಸೀರೆ ನಿನ್ನೆ ತಂದ್ಕೊಂಡು ನೋಡ್ರಿ, ಇಳಕಲ್ ಸೀರೆ ರೀ, ಎರಡ ಸೇಲ್ ಅದು ನೋಡ್ರಿ. ತೊಗೊಂಡಾರಿ ನೋಡ್ರಿ, ಒಂದು ನನ್ನ ಮ್ಯಾಲೆ ಒಂದು ನಂಬಿಕೆ ಇಟ್ಟು ತೊಗೊಂಡಿದ್ದಕ್ಕೆ ರೀ. Thank you, thank you so much ನೋಡ್ರಿ. ಇದೇ ರೀತಿ ನನಗೆಲ್ಲರೂ ಸಪೋರ್ಟ್ ಮಾಡಿರಿ. ಇಳಕಲ್ ಸೀರೆ ಮತ್ತೆ ಯಾರಿಗಾರ ಬೇಕಂದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ಕಾಲ್ ಮಾಡಿರಿ. ಇಳಕಲ್ ಸೀರೆ ನೋಡ್ರಿ, ನಾನು ನೇರವಾಗಿ ನೇಕಾರರಿಂದ ನೋಡ್ರಿ ಇಳಕಲ್ದಿಂದ ತರ್ಸ್ಯಾನ ನೋಡ್ರಿ. ಬೆಸ್ಟ್ ಕ್ವಾಲಿಟಿ ಸೀರೆ ಅದಾವ ನೋಡ್ರಿ, ಬೇಕಂದ್ರೆ
ತಗೋರಿ. ಸೇಮ್ ಐತೆ ನೋಡ್ರಿ ಸಾರಿ ರೀ.